ಇವತ್ತು ಏನು ಎರಡು ದಿನದಿಂದ ಇವತ್ತು ಸುಮಾರು ನಲವತ್ತೆಂಟು ಗಂಟೆ ಹೋರಾಟ ನಿರಂತರವಾಗಿ ನಡೆದೈತಿ ಹೋರಾಟಕ್ಕ ಪ್ರತಿಫಲವಾಗಿ ಈಗಾಗಲೇ ಕಾರ್ಖಾನೆಯವರ ಏನು ವಾಸಲ ಸಲ ಸಾವಿರ ರೂಪಾಯಿ ಕೊಟ್ಟಿರು ಈ ಸಲ ಕಾರ್ಖಾನೆ ಅವರೇನು ಯಾಕಂದ್ರೆ ಅವ್ರಿಗೆ ಕೊಡು ಇಚ್ಛೆ ಇದ್ರಕ್ಕಿಲ್ಲ ಮೂರ್ ಸಾವಿರಕ್ಕೆ ಕೂಡ ಒಂದು ರೂಪಾಯಿ ಅಂತ ಆಶಿದ ಅಲ್ಲ ಇವತ್ತೇನು ಕರ್ನಾಟಕ ರಾಜ್ಯ ರೈತ ಸಂಘ ಗುರ್ಲಾಪುರ್ ಇರಲಿ ಇವತ್ತಲ್ಲಿ ನಮ್ಮ ಆರುಗಿರಿ ಕ್ರಾಸ್ ಇರಲಿ ಡಿ ಸಿ ಆಫೀಸ್ ಇರಲಿ ಇವೆಲ್ಲ ಪ್ರಯತ್ನದಿಂದ ನಿರಂತರ ಏನು ಹದಿನೈದು ದಿವಸ ಇಪ್ಪತ್ತು ದಿವಸ ಪ್ರಯತ್ನ ಮಾಡೋದೈತಿ ಆ ಪ್ರಯತ್ನದಿಂದ ಇವತ್ತ ಒಂದು ಒಂದು ಮೂರು ಸಾವಿರದ ನೂರು ರೂಪಾಯಿ ಟೆನ್ ಪಾಯಿಂಟ್ ಟ್ವೆಂಟಿ ಫೈ ರಿಕ್ವರಿಗೆ ಮತ್ತೆ ಸರಾಸರಿ ನಮ್ಮ ಜಿಲ್ಲೆ ಒಳಗೆ ಹನ್ನೊಂದು ಪಾಯಿಂಟ್ ಫೈ ರಿಕ್ವರಿ ಹೆಚ್ಚಾಗಿ ಕಡಿಮೆ ಐತಿ ಸರಾಸರಿ ಎರಡು ಮೂರು ಸಾವಿರದ ಎರಡು ನೂರು ರೂಪಾಯಿ ಇಲ್ಲಿವರೆಗೆ ಇವತ್ತು ಹೋರಾಟ ಬಂದ್ರ ಬಂದಿದೆ ಆದರೂ ಕೂಡ ತೃಪ್ತಿ ಇಲ್ಲ ಅದನ್ನು ನಾವು ಯಾರು ಕೂಡ ರೈತರು ಇವತ್ತು ಒಪ್ಗೋದಿಲ್ಲ ಇಲ್ಲಿ ಜಿಲ್ಲಾಧಿಕಾರಿ ಅವರು ವಿಶೇಷವಾಗಿ ಯಾಕಂದ ರಾಜ್ಯದಾಗ ಯಾರು ಕೂಡ ಜಿಲ್ಲಾಧಿಕಾರಿ ಈ ಎಫ್ ಆರ್ ಪಿ ಹೊರತುಪಡಿಸಿ ಕಾಜಿ ವಹಿಸಿಲ್ಲ ಆದರೂ ರೈತರು ಅದಾರ ಅಂತೇಳಿ ಈ ಹೋರಾಟಕ್ಕೆ ಮಾಡುದು ತಾವು ಅದನ್ನು ಕಾಶಿ ಮಾಡಿ ಅದನ್ನ ಹೆಚ್ಚು ಮಾಡ್ಯಾರ ಅದಕ್ಕೆ ನಾವು ಅವರಿಗೆ ಜಿಲ್ಲಾಧಿಕಾರಿ ಅವ್ರಿಗೆ ಇರೋದಿಲ್ಲ ಕಾರ್ಖಾನೆ ಮಾಲೀಕರಿಗೆ ಹೇಳ್ತು ಕಾರ್ಖಾನೆ ಮಾಲೀಕರಿಗೆ ಕೊಡ್ತಕ್ಕಂತ ಇದು ರೇಟ್ ಅಲ್ಲ ಯಾಕಂದ್ರೆ ನಮ್ಗೆ ಖರ್ಚು ವ್ಯರ್ಚ ಮೂರು ಪಟ್ಟು ಜಾಸ್ತಿ ಆದಾಗ ನೀವು ಎರಡ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ರೆ ನಾವು ಉದ್ದಾರ ಆಗುದಿಲ್ಲ ನಮಗ ಯೋಗ್ಯವಾದ ಬೆಲೆ ಇವತ್ತ ಮೂರ್ ಸಾವಿರದ ಐದನೂರು ಕೊಟ್ಟಾಗ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯತೆ ಅನ್ನೋದಕ್ಕಾಗಿ ಮತ್ತು ಕೂಡ ನಾಳೆ ಹೋರಾಟವನ್ನು ಮುಂದುವರಿಸಿದೀವಿ ನಾಳೆ ಕರ್ನಾಟಕ ರಾಜ್ಯೋತ್ಸವ ಐತಿ ಅದಕ್ಕಾಗಿ ನಾಳೆ ಲಕ್ಷಾಂತರ ಜನ ಇವತ್ ರೈತರು ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಎಲ್ಲರೂ ಕೂಡಿ ಇದೊಂದು ವಿಜೃಂಭಣೆ ಉತ್ಸವವನ್ನ ಇಲ್ಲಿ ನಾವು ಗುರ್ಲಾಪುರ್ ಸರ್ಕಲ್ ನಾವು ಮಾಡ್ಬೇಕಂತೇಳಿ ಈಗಾಗಲೇ ನಾವು ನಿರ್ಣಯ ಮಾಡಿದ್ದೀವಿ ಇವತ್ತು ಸರ್ಕಾರ ಕೂಡ ಚಿಂತನೆ ಮಾಡಬೇಕು ಕಬ್ಬು ಬೆಳೆಗಾರಿಗೆ ರಕ್ಷಣೆ ಇಲ್ಲ ಇವತ್ತು ರಸ್ತೆ ಮೇಲೆ ಕರ್ನಾಟಕ ರಾಜ್ಯೋತ್ಸವವನ್ನು ಕೂಡ ಆಚರಣೆ ಮಾಡಿರೋ ಕಾರ್ಖಾನೆ ಮಾಲೀಕರು ನೋಡಬೇಕು ಸರ್ಕಾರ ನೋಡ್ಬೇಕಂತೇಳಿ ದಯವಿಟ್ಟು ಕಬ್ಬು ಬೆಳೆಗಾರರಲ್ಲಿ ಇಡೀ ನಮ್ಮ ಬೆಳಗಾವಿ ಬಾಗಲಕೋಟೆ ಬಿಜಾಪುರ ಏನು ಇವತ್ತೆಲ್ಲ ತಾಲೂಕುಗಳು ಬರ್ತಾವೆ ಎಲ್ಲ ಕಬ್ಬು ಬೆಳಗಾರರಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ ತಾವು ಲಕ್ಷಾಂತರ ಸಂಖ್ಯೆಯಲ್ಲಿ ನಾಳೆ ಭಾಗವಹಿಸ್ಲೇಬೇಕು ಕನ್ನಡ ರಾಜ್ಯೋತ್ಸವ ಕೂಡ ಇಡೀ ನಾಡಿನ ಜನತೆಗೆ ಶುಭಾಶಯಗಳು ಕೂಡ ಹೇಳ್ತೀವಿ ಅದೇ ರೀತಿಯಾಗಿ ಇವತ್ತು ಕಾರ್ಖಾನೆ ಮೇಲೆ ಕೂಡ ಪರಿಣಾಮ ಬಿದ್ದು ಇವತ್ತು ಜಿಲ್ಲೆಯಲ್ಲಿ ಎಲ್ಲಾ ಕಾರ್ಖಾನೆಗಳನ್ನ ಕೂಡ ಬಂದಿಟ್ಟಿದಿವಿ ಇವತ್ತು ಪ್ರಭಾಕರ್ ಕೋರೆ ಅವರು ಮೂರು ಕಾರ್ಖಾನೆ ಪ್ರಾರಂಭ ಮಾಡ್ತೀರ ಕಟಾವು ಕೊಟ್ಟಿರ ಅಲ್ಲಿ ಸುಮಾರು ಆರುನೂರು ನಮ್ಮ ರೈತರು ಹೋಗಿ ಅವ್ರು ರಿಕ್ ಮಾಡಿ ಅವ್ರ ಕೈಲಿ ಬರ್ಸ್ಕೊಂಡ್ಬಂದು ಯಾವಾಗ ಗುರ್ಲಾಪುರದಾಗ ನಾವು ಬಿಲ್ ಘೋಷಣೆ ಮಾಡ್ತೀವಿ ಅದಕ್ಕೆ ಒಪ್ಕೊಂಡು ನೀವು ಕಾರ್ಖಾನೆ ಚೆನ್ನಾಗಿ ಮಾಡಬೇಕು ಅಲ್ಲಿವರೆಗೆ ಅಂತೇಳಿ ಅವ್ರು ಲಿಖಿತ ರೂಪಾಯಿ ಬರ್ಸ್ಕೊಂಡ್ಬರ್ತಕ್ಕಂಥ ಕೆಲಸವನ್ನ ಇವತ್ತು ರೈತ ಸಂಘ ಅದಕ್ಕಾಗಿ ದಯವಿಟ್ಟು ನಾಳೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂದ್ರೆ ತಮ್ಮಲ್ಲಿ ವಿನಂತಿ ಮಾಡ್ತೀವಿ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಇವರ ಶಿವಾನಂದ ಪಾಟೀಲ್ ಅವ್ರ್ ಸ್ಪಂದಿಸಲಿಲ್ಲ ಜಿಲ್ಲಾ ಉಸ್ತುವಾರಿ ಅವರ ಎರಡು ದಿನ ಆದ್ ನಾವು ಬರಲೇಬೇಕು ಬರಲೇಬೇಕಂದ್ರೆ ದಿವಸ ಹೋಗುವ ಆತಲ್ಲ ತಾವು ನೋಡ್ತಾ ಇದ್ದೀರಿ ಅವ್ರು ಸ್ಪಂದಿಸಬೇಕಾದ್ ಅವ್ರ ಕರ್ತವ್ಯ ಅವ್ರು ಬರದೇ ಇರ್ತಕ್ಕಂಥದ್ದು ಅವ್ರಿಗೆ ಇಚ್ಛೆ ಅದು ನಾಳೆ ಕೂಡ ಆಯ್ತು ನಾಳೆ ಒಂದು ಲಕ್ಷ ಜನ ರಾಜ್ಯೋತ್ಸವ ನಾಳೆ ಕೂಡ ಬರಲಿ ಸ್ವಾಗತ ಮಾಡ್ತು ಕಬ್ಬಿಣ ಬೆಲೆ ಘೋಷಣೆ ಮಾಡಲಿ ಈಗೂ ಕೂಡ ಶಿವಾನಂದ್ ಪಾಟೀಲ್ ಶುಗರ್ ಕಮಿಷನರ್ ಇದು ಡೆಮಿ ಫೀಸ್ಗಳು ಯಾಕಪ್ಪ ಯಾಕಂದ್ರ ಅವ ಒಬ್ಬ ಕಮಿಷನರ್ ಮಂತ್ರಿಯಾಗಿ ಇಲ್ಲಿವರೆಗೂ ಒಂದು ಮಾತು ಮಾತಾಡಿಲ್ಲ ಇವತ್ತು ಮಂತ್ರಿ ಮಾಡಬೇಕಾದ ಕೆಲಸ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಹೋರಾಟಗಾರರು ಮಾಡತ್ತು ಕಬ್ಬಿನ ಬೆಲೆಯನ್ನು ನಾವು ಘೋಷಣೆ ಮಾಡತ್ತು ನಾವು ಬೆನ್ನೈತ ಹೋರಾಟ ಮಾಡ್ತಾ ಮತ್ತೆ ಕಮಿಷನರ್ ಬೇಕು ಮತ್ತ ಶಿವಾನಂದ ಪಾಟೀಲ್ ಅದಕ್ಕೆ ಬೇಕು ಅದಕ್ಕಾಗಿ ರಾಜ್ಯದ ಮುಖ್ಯಮಂತ್ರಿ ಒತ್ತಾಯ ಮಾಡ್ತೀವಿ ಈ ಕಮಿಷನರ್ ಮತ್ತು ಶುಗರ್ ಇಲಾಖೆ ಯಾವಾಗಿದ್ರು ಶುಗರ್ ಲಾಬಿಗೆ ಮಣದ್ ಬಿಡ್ತಾರೆ ಇವರು ಅದಕ್ಕಾಗಿ ಅದಕ್ಕೆ ಒಂದು ನಾಲ್ಕೈದು ಕೋಟಿ ರೂಪಾಯಿ ವೇಸ್ಟ್ ಹಾಳು ಮಾಡ್ತೀರಿ ಅದನ್ನ ಡೆಮಾಲಿಶ್ ಮಾಡಿ ಬಿಟ್ಟು ಬಿಡ್ರಿ ನಾವು ನೋಡ್ಕೋತೀವಿ ಕಬ್ಬು ಬೆಳೆಗಾರ ರೆಡಿ ಆಗಿದ್ದು ಸರ್ಕಾರ ಕಚೇರಿ